ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ಗೊತ್ತೇ ಆಗದ ಹಾಗೆ ವೆರಿ ಸ್ಮಾರ್ಟ್ ಆಗಿ ಮೋಸ ಮಾಡುವಂತ ವ್ಯಕ್ತಿಗಳ ಒಂದು ಲಕ್ಷಣಗಳನ್ನ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಈಗ ಇಲ್ಲಿ ತನಕ ಹೇಳಿರೋ ವಿಡಿಯೋಗಳಲ್ಲಿ ಒಂದ್ ಕಡೆ ಫೋನ್ ಪ್ರೈವಸಿ ಅಥವಾ ಕೆಲವೊಂದು ಸಿಂಪ್ಟಮ್ಸ್ ಗಳನ್ನ ಹೇಳಿದ್ದೆ. ಬಟ್ ಕೆಲವೊಂದು ಕೌನ್ಸಿಲಿಂಗ್ ಅಲ್ಲಿ ಮಾಡಿದಾಗ ಇನ್ನೂ ಸ್ವಲ್ಪ ಕೆಲವೊಂದಿಷ್ಟು ವಿಚಾರಗಳು ನನಗೆ ಗೊತ್ತಾಗ್ತಾ ಬಂತು. ಸೊ ಅದನ್ನ ಪ್ರಾಕ್ಟಿಕಲ್ ಆಗಿ ನಿಮ್ಗೆ ಇದು ತರ ಇರುತ್ತೆ, ಬಟ್ ಹುಷಾರಾಗಿರಿ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ತರದ ವಿಡಿಯೋಗಳು ಸಿಗುತ್ತೆ ಅಂತ ಹೇಳ್ತಾ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ರಿಲೇಶನ್ಶಿಪ್ ಮೇಲೆ ಕಾಂಟ್ಯಾಕ್ಟ್ ಮಾಡಿ, ಅದಕ್ಕೆ ಫೀಸ್ ಕೂಡ ಇರುತ್ತೆ ಅಂತ ಹೇಳ್ತಾ ವಿಡಿಯೋ ಕೊನೆ ತನಕ ನೋಡಿ. ಈ ಪಾಯಿಂಟ್ಸ್ ಗಳ ಮೇಲೆ ನಿಮ್ಮ ಅನಿಸಿಕೆ ಏನನ್ಸುತ್ತೆ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಕೆಲವು ವಿಚಾರದಲ್ಲಿ ಸಿಕ್ಕಾಕೊಂಡಾಗ ಕೆಲವರು ಸೂಪರ್ ಆಗಿ ಕನ್ವಿನ್ಸ್ ಮಾಡುವಂತ ಒಂದು ಸ್ಮಾರ್ಟ್ನೆಸ್ ನ ಕಲ್ತ್ ಕಲ್ತಿರ್ತಾರೆ. ನೋಡಿ, ನಿಮ್ಮ ಆಕ್ಚುಲಿ ಅವ್ರು ಸಿಕ್ಕಾಕೊಂಡಿರ್ತಾರೆ ನಿಮ್ ಕೈನಲ್ಲಿ, ಎಲ್ಲೋ ಒಂದು ಮೆಸೇಜ್ ಮಾಡ್ಬೇಕಾರೆ, ಕಾಲ್ ಕನ್ವರ್ಸೇಷನ್ ಮಾಡ್ಬೇಕಾದ್ರೆ ಸಿಕ್ಕಾಕೊಂಡಿರ್ತಾರೆ. ಕೇಳಿದಾಗ ಅದನ್ನ ತುಂಬಾ ಚೆನ್ನಾಗಿ ರೀಸನ್ ಕೊಟ್ಟು ನಿಮ್ಮನ್ನ ಕನ್ವಿನ್ಸ್ ಮಾಡ್ತಾರೆ. ಸೊ ಯಾರು ಈ ತರ ಪದೇ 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 ಮಾಡ್ತಿರ್ತಾರೆ, ಸೊ ಹುಷಾರಾಗಿರಿ. ಡೆಫಿನೆಟ್ಲಿ ವೆರಿ ಸ್ಮಾರ್ಟ್ ಪರ್ಸನ್ಸ್ ಅವರು, ಲೇಡೀಸ್ ಇರ್ಬೋದು ಅಥವಾ ಜೆಂಟ್ಸ್ ಇರ್ಬೋದು. ಸೊ ಈ ತರ ಇತ್ತು ಅಂತ ಹೇಳಿದ್ರೆ ಚಾನ್ಸಸ್ ಸುಮಾರು ಇದೆ, ನೈಂಟಿ ನೈನ್ ಪರ್ಸೆಂಟ್ ಚಾನ್ಸಸ್ ಇದೆ ನಿಮ್ಗೆ ಮೋಸ ಮಾಡುವಂಥದ್ದು ಸಿಕ್ಕಾಕೊಂಡಾಗ. ಓಕೆ, ಸೊ ಲೈಕ್ ಏನಂತ ಹೇಳ್ತಾರೆ ಅಂತ ಹೇಳಿದ್ರೆ, ಇವರು ನಗ್ನಗ್ತಾನೆ ಬೆನ್ನಿಗೆ ಚೂರಿ ಹಾಕುವಂತ ವ್ಯಕ್ತಿಗಳ ಲಿಸ್ಟ್ ಅಲ್ಲಿ ಇವರು ಬರ್ತಾರೆ. ನೀವು ಸ್ವಲ್ಪ ಸ್ಮಾರ್ಟ್ ಆಗಿರಿ ಅಷ್ಟೇನೆ. ಅಂದ್ರೆ ನೀವು ಎಕ್ದಮ್ ಕೋಪ ಮಾಡ್ಕೊಳ್ತೀರಾ, ಎಕ್ದಮ್ ಜಗಳ ಮಾಡ್ತೀರಾ, ಜಸ್ಟ್ ನೀವು ಶಾಂತ ರೀತಿಯಿಂದ ಕುತ್ಕೊಂಡು ಜಸ್ಟ್ ಅಬ್ಸರ್ವೇಷನ್ ಮಾಡ್ತಾನೆ ಹೋಗ್ಬೇಕು, ಕನ್ಫರ್ಮೇಶನ್ ಸಿಗೋ ತನಕ. ನೆಕ್ಸ್ಟ್ ಪಾಯಿಂಟ್ ಅಲ್ಲಿ ಹೋಗೋಣ. ಏನು ಅಂತ ಹೇಳಿದ್ರೆ, ಎಮೋಷನಲಿ ಕೆಲವರು ಬ್ಲಾಕ್ ಮೇಲ್ ಮಾಡ್ತಾರೆ, ಎಮೋಷನಲ್ ಡ್ರಾಮಾ ಆಡ್ತಾರೆ. ಅವ್ರ ಕಂಫರ್ಟ್ ಝೋನ್ ಅಂದ್ರೆ ಎಕ್ಸಾಂಪಲ್, ಈಗ ಅವ್ರಿಗೆ ಮೊಬೈಲ್ ಯೂಸ್ ಮಾಡ್ಕೋಬೇಕು ಅಂತ ಇರುತ್ತೆ, ಮೊಬೈಲ್ ನ ಬಳಸೋದು. ಈಗ ಅದರಲ್ಲಿ ಗಂಡ ಅಪೋಸ್ ಮಾಡ್ಬೋದು ಅಥವಾ ಹೆಂಡತಿ ಅಪೋಸ್ ಮಾಡ್ಬೋದು ಅಂತ ಕಾರಣ, ಅಥವಾ ಲವರ್ಸ್ ಆ ಆ ಒಂದು ಮೊಬೈಲ್ ನ ಪಡ್ಕೊಳ್ಳೋಕೆ ಕೆಲವರು ಏನ್ ಮಾಡ್ತಾರೆ, ನನ್ಗೆ ಅವ್ರಿಗೆ ಹೆಂಗ್ ಬೇಕು ಅವ್ರ ಮೇಲೆ ಡ್ರಾಮಾ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಎಮೋಷನಲ್ ಅಟ್ಯಾಚ್ಮೆಂಟ್ ಅಂತ ಹೇಳ್ತೀವಿ. ಅದನ್ನ ಮಾಡಿದಾಗ ಓ ಹೆದ್ರ ಬಿಡ್ಬೇಕು ಅವರು. ಹೆದ್ರಿ ಆಯ್ತಪ್ಪ ನಿನ್ಗೇನ್ ಬೇಕು ಹಂಗಿರೋ ನಿನ್ ಪ್ರಕಾರ ಅಂದ್ರೆ ಎಮೋಷನಲಿ ನಿನ್ಗೆ ಬ್ಲಾಕ್ ಮೇಲ್ ಮಾಡಿ ಅವ್ರಿಗೆ ಏನ್ ಬೇಕು ಅದನ್ನ ಪಡ್ಕೊಳಕ್ ಇದ್ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ ಅದು ಒನ್ ಟೈಪ್ ಆಫ್ ಚೀಟಿಂಗ್ ನಿಮ್ಗೆ. ಅದು ಚೀಟ್ ಮಾಡಕ್ಕೆ ಇದನ್ನ ಮಾಡ್ತಿದ್ದಾರೆ ಅಂತ ಅರ್ಥ. ಇದು ಕೂಡ ಸೆಕೆಂಡ್ ಟಿಪ್ಸ್. ನಾನು ಡೈರೆಕ್ಟ್ ಮ್ಯಾಟ್ರಿಗೆ ಬರ್ತಾ ಇದ್ದೇನೆ, ಅಂದ್ರೆ ಪಾಯಿಂಟ್ ಟು ಪಾಯಿಂಟ್ ಹೇಳ್ತೀನಿ. ಕೆಲವರು ಒಂಕಣ ಸತಿ ಮೈಲಾರಿಗೆ ಬಂದ ಹಾಗೆ ಎಲ್ಲೆಲ್ಲ ಏನೇನೋ ಕತೆ ಹೇಳ್ತಾರೆ. ಸೊ ನಾನು ಆ ತರದ್ ಮಾಡ್ತಿಲ್ಲ. ಇಲ್ಲಿ ನಿಮ್ಗೆ ಇದೇ ತರದ್ ಮಾಡ್ಬೋದು, ಹಿಂಗೇ ಬರ್ಬೋದು ಅಂತಾನೆ ಹೇಳ್ತಾ ಇದ್ದೀನಿ ಡೈರೆಕ್ಟ್ ಆಗಿ. ಸೊ ಅದನ್ನ ಅನ್ಯತಾ ಭಾವಿಸ್ಬೇಡಿ. ಬಟ್ ಈ ತರದ ಸುಮಾರು ವಿಚಾರಗಳು ಕೌನ್ಸಿಲಿಂಗ್ ಅಲ್ಲಿ ನಾನು ತಿಳ್ಕೊಂಡಿದ್ದಕ್ಕೆ ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ನಾನು ವಿಡಿಯೋ ಏನೋ ಪಾಯಿಂಟ್ ಗಳನ್ನು ಶೇರ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಪಾಯಿಂಟ್, ಥರ್ಡ್ ಪಾಯಿಂಟ್ ಏನಂತ ಹೇಳಿದ್ರೆ, ಕರೆಕ್ಟ್ ಆಗಿ ಇದ್ದವ್ರ ಮೇಲೆ ಅತಿಯಾಗಿ ಅನುಮಾನ ಪಡುವಂಥದ್ದು. ಎಕ್ಸಾಂಪಲ್, ಕೆಲವರಿಗೆ ಅನುಮಾನದ ಭೂತ ಇರುತ್ತೆ. ಅಂದ್ರೆ ಲೈಕ್ ಏನಂತ ಹೇಳಿದ್ರೆ, ಅವ್ರ ನೆಗೆಟಿವ್ ನ ನೋಡಿರ್ತಾರೆ. ಕೆಲವ್ರು ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಅವ್ರ ಹಂಗೆ ಇರ್ತಾರೆ, ಅವ್ರಿಗೆ ಅಫೇರ್ಸ್ ಗಳಿರುತ್ತೆ.
ಇವ್ರು ಹಾಗೆ ಮಾಡ್ಬಿಡ್ತಾರೇನೋ ಅಂತ ಅವ್ರಿಗೆ ಅನುಮಾನ ಒಳಗಡೆ ನೈಂಟಿ ಪರ್ಸೆಂಟ್ ಈ ತರ ಚಾನ್ಸಸ್ ಇರುತ್ತೆ. ಇನ್ ಕೆಲವರು ನೆಗೆಟಿವ್ ಪೀಪಲ್ ನ ನೋಡ್ಬಿಟ್ಟು ಮಾಡೋರು ಇರ್ತಾರೆ. ಈ ಮೂರು ಪಾಯಿಂಟ್ ನೀವು ಕರೆಕ್ಟ್ ಆಗಿ ಕ್ಯಾಲ್ಕುಲೇಷನ್ ಮ್ಯಾಚ್ ಆಗ್ತಿದ್ರೆ ಅವಾಗ ನೀವು ಫೈನ್, ಏನು ಅಂತ ಹೇಳಿದ್ರೆ ಮೋಸ ಮಾಡುವಂತ ಸಾಧ್ಯತೆಗಳಿದೆ ಅಂತ ನೀವು ಲೆಕ್ಕ ಹಾಕ್ಬೇಕು. ಯಾವ್ದೋ ಒಂದ್ ಪಾಯಿಂಟ್ ಕರೆಕ್ಟ್ ಆಗಿದ್ದು ಇನ್ ಎರಡು ಪಾಯಿಂಟ್ ಹಂಗಿಲ್ಲ ಅಂದ್ರೆ ಅದ್ರ ಇನ್ನೂ ನೀವು ಕ್ರಾಸ್ ವೆರಿಫಿಕೇಶನ್ ಮಾಡ್ಬೇಕು. ಕೆಲವ್ರು ಏನ್ ಮಾಡ್ತಾರೆ, ಎಮೋಷನಲಿ ಬ್ಲಾಕ್ ಮೇಲ್ ಅದ್ರ ಜೊತೆಗೆ ಲೈಕ್ ನೀವು ಕರೆಕ್ಟ್ ಆಗಿರ್ತೀರಿ, ನಿಮ್ಮ ಮೇಲೆ ಎಮೋಷನಲ್ ಬ್ಲಾಕ್ ಮೇಲ್ ಆಯ್ತು, ಅದ್ರ ಜೊತೆಗೆ ಲೈಕ್ ಕನ್ವಿನ್ಸ್ ಮಾಡೋದು ಆಯ್ತು. ಅಂಡ್ ಥರ್ಡ್ ಪಾಯಿಂಟ್ ನೀವು ಕರೆಕ್ಟ್ ಆಗಿದ್ಮೇಲೆ ನಿಮ್ಮ ಮೇಲೇನೆ ಮೋಸ ಲೈಕ್ ಅನುಮಾನ ಪಡೋದು, ಈ ತರದೊಂದು ಅವರಲ್ಲಿ ಕ್ಯಾರೆಕ್ಟರ್ ಇತ್ತು ಅಂತ ಹೇಳಿದ್ರೆ ಡೆಫಿನೆಟ್ಲಿ ಅವರೇ ನಿಮಗೆ ಮೋಸ ಮಾಡ್ತಿದ್ದಾರೆ ಅಂತ ಅರ್ಥ. ಈ ಮೂರು ಲಕ್ಷಣಗಳು ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಇದೆಯಾ ಇದ್ರೆ ಎಚ್ಚೆತ್ಕೊಳ್ಳಿ, ಮೋಸ ಆಗೋದಕ್ಕಿಂತ ಮುಂಚೆ ಕಾಪಾಡ್ಕೊಳ್ಳಿ ನಿಮ್ ಸಂಬಂಧನ ಅಂತ ಹೇಳ್ತಾ. ಅಂಡ್ ಪಾಯಿಂಟ್ಗಳು ಏನ್ ಅನ್ನಿಸ್ತು ನಿಮ್ಗೆ ಈ ಮೂರು ಪಾಯಿಂಟ್ಸ್, ಅದ್ರ ಬಗ್ಗೆ ನಿಮ್ಮ ಮನಸ್ಸಿಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಅಂಡ್ ದಯವಿಟ್ಟು ಎಲ್ರಿಗೂ ವಿಡಿಯೋನ ಶೇರ್ ಮಾಡಿ, ಯಾಕಂದ್ರೆ ಬಹಳ ಜನರಿಗೆ ರೀಚ್ ಆಗ್ಬೇಕು ಅನ್ನೋದೇ. ನಿಮಗೆ ವಿಡಿಯೋಗಳು ಹೆಂಗ್ ಬರ್ತಾ ಇದೆ, ಏನ್ ಅನ್ನಿಸ್ತಾ ಇದೆ ಇದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಅಂಡ್ ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much guys, bye.